ಬಂದಿದೆ ಮತ್ತೆ ಆ, ಸಂಖ್ಯೆನೂ ಜಾಸ್ತಿ ಆಗಿದೆ. ಆದರೆ ಬಿ ಕಾಂಗ್ರೆಸ್ನವರು ಮತ್ತೆ ಮಹಾಗಠಬಂಧನ್ ಅವರ ಆರೋಪ ಏನಂದ್ರೆ, ಇದು ವೋಟ್ ಚೋರಿಯಿಂದ ಆಗಿದೆ. ಅದರಲ್ಲೂ ಕೂಡ ರಾಜ್ಯದ ರಾಜ್ಯದ ಮುಖ್ಯಮಂತ್ರಿಯವರು ಅದೇ ಹೇಳಿ, ವೋಟ್ ಚೋರಿಯಿಂದ ಇದು ವಿನ್ ಆಗಿದೆ ಅಂತ.
ಬಹಳ ಸ್ಪಷ್ಟತೆ ಇದೆ. ಇವತ್ತು ಚುನಾವಣಾ ಆಯೋಗ ನಮ್ಮೆಲ್ಲರಿಗೆ ಕೂಡ B L A one, B L A two ಮಾಡಕ್ ಹೇಳಿದ್ದಾರೆ. ಯಾತಕ್ಕೆ? ಕೇವಲ ಭಾರತೀಯ ಜನತಾ ಪಾರ್ಟಿಯ ಓಟನ್ನ ಸರಿ ಮಾಡೋದಕ್ಕಲ್ಲ, ಎಲ್ಲಾ ಪಾರ್ಟಿಗಳಿಗೆ ಕೂಡ ಅವಕಾಶ ಇದೆ. ಅವರವರ ಬೂತಲ್ಲಿ B L A one, B L A ಟೂಗಳು ಈ ಓಟನ್ನ ಗಮನಿಸಬೇಕು. ಯಾರು ಸತ್ತಿದ್ದಾರೆ, ಯಾರು ಹೊರ ಹೋಗಿದ್ದಾರೆ, ಯಾರು ಓಟು ಮೈನಸ್ ಆಗಿದೆ, ನಮ್ಮ ಬೂತಲ್ಲಿ ಎಷ್ಟು ಓಟ್ ಇದೆ, ಇದನ್ನ ಗಮನಿಸುವಂತ ಅಧಿಕಾರ ಇವತ್ತು ಬಿ ಎಲ್ ಎಗಳಿಗೆ ಇದೆ. ಭಾರತೀಯ ಜನತಾ ಪಾರ್ಟಿಯ ಜೆಡಿಯುನ ಕಾರ್ಯಕರ್ತರು ಅತ್ಯಂತ ಪ್ರಾಮಾಣಿಕವಾಗಿ ಪ್ರತಿ ಬೂತಲ್ಲಿ ನಮ್ಮ ಪರಿವಾರದ ಎಲ್ಲ ಕಾರ್ಯಕರ್ತರು ಸೇರಿ ವೋಟರ್ ಲಿಸ್ಟ್ ಅನ್ನ ಸರಿ ಮಾಡೋದು ಮಾಡಿದ್ವಿ. ಕಾಂಗ್ರೆಸ್ಸಿನ ಕಾರ್ಯಕರ್ತರು ಏನ್ ಮಾಡ್ತಾ ಇದ್ರು? ನಿಮ್ಗೇನು ಜವಾಬ್ದಾರಿ ಇಲ್ಲ? ನಿಮ್ಮ ಬಿ ಎಲ್ ಎಗಳಿಗೆ ನೀವು ಕೆಲಸ ಯಾಕೆ ಹಚ್ಚಿಲ್ಲ? ಅವರು ಹೇಳ್ಬೇಕಲ್ಲ, ನಮ್ಮ ಬೂತಲ್ಲಿ ಇಷ್ಟು ಓಟ್ ಇಲ್ಲ, ಇಷ್ಟು ಆಗಿದೆ, ಇಷ್ಟು ಓಟ್ ಇದೆ, ಇದು ಅತ್ಯಂತ ಸತ್ಯ ಇದೆ, ಇದನ್ನು ಹೇಳ್ಬೇಕಲ್ಲ. ಚುನಾವಣಾ ಆಯೋಗ ಬಹಳ ಸ್ಪಷ್ಟವಾಗಿ rahul gandhi ಅವರಿಗೆ ಹೇಳಿತ್ತು, ನೀವು ಕಂಪ್ಲೇಂಟ್ ಕೊಡಿ, ನೀವಿದನ್ನ ದೃಢೀಕರಣ ಮಾಡಿ. ದೃಢೀಕರಣ ಮಾಡುವಂತದನ್ನ rahul gandhi ಯಾಕೆ ಮಾಡ್ತಿಲ್ಲ? ಯಾಕೆ ಹೆದರಿಕೆ ನಿಮ್ಗೆ? ಯಾಕೆ ಭಯ ನಿಮ್ಗೆ? ಕೇವಲ ಹಿಟ್ ಅಂಡ್ ರನ್ ಮಾತ್ರ rahul gandhi ಅವರು ದೇಶದಾದ್ಯಂತ ಮಾಡ್ತಾ ಇದ್ದಾರೆ, ವಿದೇಶದಲ್ಲೂ ಮಾಡ್ತಾ ಇದ್ದಾರೆ. ಹಿಟ್ ಮಾಡು ಓಡೋಗು, ಸುಳ್ಳು ಹೇಳುವಾಗ ಓಡೋಗು, ಇದು rahul gandhi ಅವರು. ದೇಶದ ಜನ ಇದನ್ನು ಒಪ್ಪುವುದಿಲ್ಲ. ಅತ್ಯಂತ ಪ್ರಾಮಾಣಿಕವಾಗಿ ಎಸ್ ಐ ಆರ್ ನಡೆದಿದೆ. ಅತ್ಯಂತ ಪ್ರಾಮಾಣಿಕವಾಗಿ ಅಲ್ಲಿ ಚುನಾವಣಾ ಆಯೋಗ ಪ್ರತಿಯೊಂದು ಏರಿಯಾದಲ್ಲಿ ಹೋಗಿ ಕೇಳಿದೆ, ನಿಮ್ದೇನಾದ್ರೂ ಕಂಪ್ಲೇಂಟ್ ಇದ್ರೆ ದರ್ಜಿ ಮಾಡಿ, ಕಂಪ್ಲೇಂಟ್ ಇದ್ರೆ ನಮ್ಗೆ ಕೊಡಿ, ನಾವ್ ಅದನ್ನು ಸರಿ ಮಾಡೋದು ಮಾಡ್ತೀವಿ ಅಂತ ಹೇಳಿದೆ. ಒಬ್ರೇ ಒಬ್ರು ಕೂಡ ಬೂತ್ ಲೆವೆಲ್ ಇಂದ ಕಂಪ್ಲೇಂಟ್ ಮಾಡಿಲ್ಲ. ಸರಿಯಾದ ವೋಟಿಂಗ್ ವ್ಯವಸ್ಥೆ ಆಯ್ತು, ವೋಟರ್ ಲಿಸ್ಟ್ ಅತ್ಯಂತ ಪ್ರಾಮಾಣಿಕವಾಗಿ ಆಯ್ತು. ಇವತ್ತು ಬಿಹಾರದ ಜನ ನಮ್ಗೆ ವೋಟ್ ಹಾಕಿದ್ದಾರೆ, ಗೆಲ್ಸಿದ್ದಾರೆ. ಇದೇ ಪ್ರಶ್ನೆಯನ್ನ ನೀವು ತೆಲಂಗಾಣದಲ್ಲಿ ಕೇಳಲಿಲ್ಲ. ಈ ಪ್ರಶ್ನೆಯನ್ನ ಕರ್ನಾಟಕದಲ್ಲಿ ನೂರ ಮೂವತ್ತೈದು ಸೀಟ್ ಗೆದ್ದಾಗ ನೀವು ಕೇಳಲಿಲ್ಲ. ಬೇರೆ ಬೇರೆ ರಾಜ್ಯದಲ್ಲಿ ನೀವು ಗೆದ್ದಾಗ ಇದು ಬರಲ್ಲ. ಅಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ವೋಟ್ ಚೋರಿ ಮಾಡಿತ್ತಾ? ಯಾರಿಗೆ ಯಾವ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ? ನಿಮ್ಮ ನಾಯಕ ಫೇಲ್ಯೂರ್ ಆಗ್ತಿದ್ದಾರೆ, ನಿಮ್ಮ ನಾಯಕ ದೇಶದ ವಿರುದ್ಧ ವಿದೇಶದಲ್ಲಿ ಮಾತಾಡ್ತಿದ್ದಾರೆ, ಜನ ಬೇಸತ್ತಿದ್ದಾರೆ, ಅದಕ್ಕೆ ನೀವು ಟೋಟಲ್ ಫೇಲ್ಯೂರ್.